ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. Jodi Pakkilu YouTube ಚಾನಲ್ಗೆ ಸ್ವಾಗತ. ಇನಿ ಎಂಗಲ car street government college, doctor P Dayanand Pai, P Satish Pai ಸರ್ಕಾರಿ ಪ್ರಥಮ ದರ್ಜೆ college, ಎಂಗಲ car street college net old students day. ಇನಿ ಹಳೆಯ ವಿದ್ಯಾರ್ಥಿ ಸಂಘದ ಒಂಜಿ ಸಂಭ್ರಮ ಕಾರ್ಯಕ್ರಮ ನಡತೊಂದುಂಡು. ಅಂಚಾದ್ ಐತ ಲೆಕ್ಕೊಡು ಗಾನರಥ ಪನ್ಪಿನ ಒಂಜಿ ಅಂತರ್ college ಮಟ್ಟದ ಕಾಂಪಿಟೇಷನ್ ಮಂತೊಂದುಲ್ಲೆರ್ ಚಲನಚಿತ್ರ ಗೀತೆದ. ಆ ಒಂಜಿ ಕಾರ್ಯಕ್ರಮಗ್ ಪಂಡ ಯಾನ್ಲ ಅವೇ ಕಾಲೇಜ್ದ ಹಳೆ ವಿದ್ಯಾರ್ಥಿ ಆಯಿನೆಡ್ದಾವರ ಎನನ್ ಮುಖ್ಯ ಅತಿಥಿ ಆದ್ ಇನಿ ಇನ್ವೈಟ್ ಮಂದೆರ್. ಅಂಚಾದ್ ಯಾನ್ ಪೋವೊಂದುಲ್ಲೆ. ಪಂಡ ಅತಿಥಿ ಇಂದ್ ಪನ್ಪಿನೆಡ್ಲ ಯಾನ್ ಅವೇ college ಆಯಿನೆಡ್ದಾವರ ಯಾನ್ ಹಳೆ ವಿದ್ಯಾರ್ಥಿ ಆದೇ ಪೋವೊಂದುಲ್ಲೆ. ಅಕುಲೊಂಜಿ ಒಂಜಿ ಮಾನಾದಿಗೆ ಕೊರ್ತೆರ್, ಐಕ್ ನಮ್ಮ ಏಪಲ ರೆಸ್ಪೆಕ್ಟ್ ಮನ್ಪೊಡು. ಅಂಚಾದ್ ಮಸ್ತ್ ಖುಷಿ ಆವೊಂದುಂಡು ಎನನ್ ಲೆತ್ತಿನೆಕ್. ಇದು ಇತ್ತೆ ಒಂಜಿ ಪತ್ತು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಪುಂಡು, ಉದ್ಘಾಟನಾ ಸಮಾರಂಭ. ಅಂಚಾದ್ ಪೋಯಿ ಆಲ್ರೆಡಿ ಒರಂಬರೆ ಆಂಡ್. ಮುಲ್ಪ ಕೈತಲ್ ಮಸ್ತ್ ದೂರದ ಅಜ್ಜಿ ಪೋದು ಬರ್ಕ ಖುಷಿ ಆಪುಂಡು. ಒಂಜಿ ದಯ ಪಂಡನಾಡ ಮಸ್ತ್ ಸಮಯ ಆಂಡ್ ಕಾಲೇಜಿಗೆ ಪೋವಂದೆ. ಇತ್ತೆ ಪಂಡ ದುಂಬುದ ಓಲ್ಡ್ students ನಕುಲು ಮಾತ ಬರ್ಪೇರು ಮಸ್ತ್ ಜನ. ಅಂಚಾದ್ ಒಂಜಿ ಖುಷಿತ ವಿಚಾರದಾದ ಪಂಡನಾಂಡ college ಉಪ್ಪುನಗ ಮಾತೆರ್ಲ ಒಂಜಿ ದಾಲ ಭೇದ ಭಾವ ಇಜ್ಜಿ. ಏತ್ ಮಲ್ಲ ಆದುಪ್ಪಡ್, ಏತ್ ಪಾಪದ ಆದುಪ್ಪಡ್, ಮಾತೆರ್ಲ students ಒಂಜೇ ಲೆವೆಲ್ ನಮ್ಮ ಉಪ್ಪುವ. ಆಂಡ college ಆಯಿ ಬೊಕ್ಕ ಮಾತೆರ್ಲ ಪಂಡ ಅಕ್ಲ ಅಕ್ಲ ಒಂಜಿ ಲೈಫ್ಗ್ ತಕ್ಕ ಅಕ್ಲ ಅಕ್ಲ ಫೀಲ್ಡ್ ಸೆಟ್ ಆಪೆರ್. ಕೆಲವೆರ್ ಪಿದಯೂರು ಪೋಪೆರ್, ಕೆಲವೆರ್ ಮೂಲೆ ಎಡ್ಡೆ ಎಡ್ಡೆ ಬೇಲೆಡ್ ಉಪ್ಪೆರ್, ಗೌರ್ಮೆಂಟ್ ಜಾಬ್, ಪೊಲೀಸ್ ಆಪೆರ್, ಕೆಲವೆರ್ ಲಾಯರ್ ಆಪೆರ್. ಅಂಚೆನೆ ಹೆಚ್ಚಿನಕುಲು ಕಲಾವಿದೆರ್ಲಿತ್ತೆರ್ ನಮ್ಮ ಎನ್ ಎಸ್ ಎಸ್ students ಪೂರ. ಅಂಚಾದ್ ಯಾನ್ಲ ಒಂಜಿ ಆ ಕಾಲೇಜ್ದ ಒಂಜಿ ಪಾರ್ಟ್ ಅಂದ್ ಪಂಡ್ರೆ ಮಸ್ತ್ ಖುಷಿ ಆಪುಂಡು. ಒಂಜಿ ಸ್ಟೂಡೆಂಟ್ ಒಂಜಿ ಇಲ್ಲೇ ಮಟ್ಟದ ಒಂಜಿ ಕಲಾವಿದೆ ಯಾನ್ಲ. ಅಂಚಾದ್ ಮಸ್ತ್ ಖುಷಿಟ್ ಪೋವೊಂದುಲ್ಲೆ. ತುಕ ಮಾತೆರ್ಲ ತಿಕ್ಕುವೆರ್, ಜಾಲಿ ಅನ್ಬುಗ, ಗಮ್ಮತ್ ಅನ್ಬುಗ. ಈಚೆ ಇಡೆ ಬನ್ನಗ ಒಂಜಿ ಖುಷಿಯೇ ಬೇತೆ. ದಯ ಬಣ್ಣ ನಾನು ಮಸ್ತ್ ವರ್ಷದ ಬೊಕ್ಕ ಬರ್ಪುನು. ಮುಲ್ಪ ನಮ್ಮ ಕಾಲೇಜಿಗೆ ಬನ್ನಗ ಅಲ್ಪ ಅಲ್ಪ ಟೆಂಪಲ್ ಮುಲ್ಪ ಕಾರ್ ಸ್ಟ್ರೀಟ್ ಅತ್ತ, ಅಂಚಾದ್ ಕೈ ಮುಗಿಂದೆ ಬರ್ಪುನು ಬನ್ನಗ. college college ಕೈತಲ್ ಬರ್ತದೆ, students ನಕುಲು ಪೂರ ಪೋವೊಂದುಲ್ಲೆರ್. ಅಂಚ ತುಕ ಎಂಚ ಪುಂಡು ಯಾನ್ಲ ಎಕ್ಸೈಟೆಡ್ ಆದುಲ್ಲೆ. ಪೋಯ್ college ಕೆಂಪು ಕೋಟೆ. ಉಂದು ಎಂಕಲ್ನ ಕ್ಲಾಸ್, ಎಂಕಲ್ನ ಕ್ಲಾಸ್ ಆಮೇತ ಬಿ ಎ. ಇತ್ತೆ ಪಂಡ ಪೊಸ ಬಿಲ್ಡಿಂಗ್ ಆತುಂಡು. ಆಂಡ ಏತ್ ಪೊಸ ಬಿಲ್ಡಿಂಗ್ ಆಂಡಲ ಎಂಕಲ್ನ ಕೆಂಪು ಕೋಟೆಗೆ ಇತ್ತಿನ ಆತ್ ಒಂಜಿ ಎಂಕಲ್ನ ಸ್ಟೇಜ್ ಆ ಒಂಜಿ ಖುಷಿ ಬೇರೆ ಸಾಧ್ಯ ನಿಜ. ಎಂಕಲ್ನ ಕ್ಲಾಸ್ ಇತ್ತೆ ಬೇತೆ students ಉಲ್ಲೆರ್. ಎಸ್, ನಮ್ಮ ಹಿರಿಯ ಮೇರ್ ನಮ್ಮ sir Dheeraj sir, guest lecturer ನಮ್ಮ ಕಾಲೇಜ್ದ. ನಮ್ಮ ತುಷಾರ್ ನಮ್ಮನೆ ಚಂಗೈ ಮೇರ್ old students ಅಧ್ಯಕ್ಷರು ಮೇರ್, ಮೇರ್ ಕಾರ್ಯದರ್ಶಿ, ಜೊತೆ ಕಾರ್ಯದರ್ಶಿ, ಯಾನ್ ಉಪ ಕಾರ್ಯದರ್ಶಿ.
ಬೊಕ್ಕ ಕಾರ್ಯದರ್ಶಿ.
ಕುಮಾರ್ ವಿಟ್ಲ ಬಂದು ನಮ್ಮ ಜೂನಿಯರ್ ಎಡ್ಡೆ ಕಲಾವಿದ್ದೆ ಮೇಲ. ಅಂಚಾದ್ college ಫುಲ್ ಚೇಂಜ್ ಆತು ಮಾರ್ರೆ college. ಸ್ವಾಗತ ಸುಸ್ವಾಗತ, ಬಲೆ ಉಲೈ ಪೋಯ್.
college ಏತ್ ಚೇಂಜ್ ಆತನ ಪಂಡ ಎಂಕೆ ಆಶ್ಚರ್ಯ ಆವೊಂದುಂಡು. ಮುಲ್ಪ ಪೂರ ದಾಲ ಇಜ್ಜಂಡ್, ಇತ್ತೆ ಫುಲ್ ಪ್ರೊಫೆಷನಲ್ ಆತುಂಡು. ಮುಲ್ಪ ಪೂರ ಪ್ರೊಫೆಷನಲ್ ಆತುಂಡು. ಎಂಕ್ ಮುಲ್ಪ ಪೂರ ಕುಲೊಂದು ಎಕ್ಸಾಮ್ಗೆ ಓದೊಂದಿತ್ತ, ಉಂದು ಪೂರ ದಾಲ ಇಜ್ಜಂಡ್. ಇತ್ತೆ ಫುಲ್ ಚೇಂಜ್ ಆತುಂಡು college. ಮುಲ್ಪಲ ಇತ್ತು ನಮ್ಮ ಕ್ಲಾಸ್. ಹೊಸ ಬಿಲ್ಡಿಂಗ್ ಆಯ್ಬೊಕ ಎಂಕಲ್ನ ಉಪ್ಪುನ ಹೊಸ ಬಿಲ್ಡಿಂಗ್ ಆತುಂಡು, ಆಂಡ ಈತ್ ಇಂಪ್ರೂವ್ ಆದಿಜ್ಜಂಡ. ಅಪಗ ಎಂಕುಲು ಇಂಚಿ ಶಿಫ್ಟ್ ಆದಿತ್ತ. ಆಂಡ ತೂನಗ ಒಂಜಿ ಮಸ್ತ್ ಖುಷಿ ಆಪುಂಡು. ಉಂದು ಪ್ರಿನ್ಸಿಪಾಲ್ನ ರೂಮು, ಉಂದು ಇಂಚಿ ಸ್ಟಾಫ್ ರೂಮ್. ಮುಟ್ಟ ಪಂಡ ಲಿಫ್ಟ್ ಸಂದಾತುಂಡು college. ಒಂಜಿ ಗೌರ್ಮೆಂಟ್ college ಈತೊಂಜಿ ಎಡ್ಡೆ ಅಭಿವೃದ್ಧಿ ಮನ್ನ ಖುಷಿ ಆಪುಂಡು ಮಸ್ತ್ ತೂಯರೆ. ದಾಯೆ ಪಂಡ ಗೌರ್ಮೆಂಟ್ college ದುಂಬು ಆತ್ ಏರ್ಲ ನುಮಂತುದು ಎಂಕುಲು ಉಪ್ಪುನ ಟೈಮ್ ಇತ್ತೆ ಮಸ್ತ್ ಇಂಪ್ರೂವ್ ಮಂದೆರ್, ಮಸ್ತ್ ಖುಷಿ ಆಪುಂಡು ತೂನಗ. ತೂಕ ಮಿತ್ತ್ ಏರ್ ಪೂರ ಬೈದೆರ್ ಗೊತ್ತಿಜ್ಜಿ, ತೂದು ಬರ್ಕ. ಉಂದು ಕೆ ಪಿ ಮಿಲಾನ್ ಪಂದ್, ಉಂದು ಪ್ರಶಾಂತ್ ಅನ್ನೆ, ಪ್ರಶಾಂತ್ ಕಂಕನಾಡಿ, ದೀಪ್ತಿ ಅಕ್ಕ, ರಾಕೇಶ್ ದಿಲ್ಸೆನ ವೈಫ್. ಅಂಚಾದ್ ಮೊಕುಲು ಇನ್ನಿತ ಜಡ್ಜ್ನಕುಲು. ಅಂಚನೆ M K the host Mohit ಪಂಡದ ನಿಕ್ಲೆ ಮಾತಾಡ್ರೆ ಗೊತ್ತುಪ್ಪು, ಆಯಲ ನಮ್ಮ ಜೂನಿಯರ್. ಎಂಚ ಉಂಡು ಇಡ್ಲಿ? ಇಡ್ಲಿ ವಡೆ ಬಾರ್ಲಾಗಿದೆ. ಇಡ್ಲಿ ವಡೆ ಒಂಜಿ ಬ್ರೇಕ್ಫಾಸ್ಟ್ ಮಂತ್ ಕುಲ್ಲಿಯರ್ ನಾಣ ಮಕ್ಳು ಒಂಚೂರು ಸೇಫ್ಟಿ. ದಾಯೆ ಪಂಡ ನಮ್ಮ ಇನ್ನಿತ ಜಡ್ಜಸ್ ಮಕ್ಕಳು ಕಾಂಪಿಟೇಷನ್ ಮಕ್ಳೆ ಪಂಡ ಬೊಕ್ಕ ನಡುಟ್ ಲಕ್ಕೆರ ಆಪುಜಿ. ಅಂಚಾದ್ ಅಕ್ಲ್ನ ಪರಿಸ್ಥಿತಿ ಪಾಪ ಅಕ್ಲೆ ಇಜ್ಜಿ, ಬಿಲ್ಕುಲ್ ಊರಿಜ್ಜಿ.
ಕಾರ್ಯಕ್ರಮ ನಡೆಯುತ್ತೆ. ಅದರ ಆದ ತಕ್ಷಣ ನೀವೆಲ್ಲರೂ ಕೂಡ ಸ್ಪರ್ಧೆಗೆ ತಯಾರಾಗಿರಬೇಕು. ಅದಕ್ಕಾಗಿ ನಿಮಗೆ ಮೊದಲೇ ಈ ಒಂದು ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ.
ಗಾಯನ ಸ್ಪರ್ಧೆಗೆ ಬೇತೆ ಬೇತೆ college ಹಿಡ್ದು students ಬತ್ತಿತ್ತೇರು. ಅಂಚಾದ್ ನೆನ್ ತೂನಗ ಎಂಕ್ಲೆಗ್ ಎಂಕುಲು ದುಂಬು college ಪೂರ ಪ್ರತಿಭಾ ಕಾರಂಜಿ ಪೂರ ಪೋತಿನಂಚಿನ ನೆನಪು ರೀಕಾಲ್ ಆಪುಂಡು. ಅಪಗ ಫಿಲ್ಮ್ ಸಾಂಗ್ಸ್ ಪೂರ ಇಜ್ಜಾಂಡ್, ಭಾವಗೀತೆ, ಜನಪದ ಗೀತೆ, ದೇಶಭಕ್ತಿ ಗೀತೆ.
ಕುಮಾರ್ ವಿಟ್ಲ ಅವರ ಕಡೆಯಿಂದ ಆಗುತ್ತೆ. ಒಮ್ಮೆ ಜೋರದ ಕೈ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸ್ತಾ ಇದ್ದಾರೆ. Ladies and gentlemen, please put your hands together for Kumar Vitla.
Udupi Kudla ಯಾರು ನಿಕ್ಲೆಗ್ ಕೊರ್ಪೆ ಕುಸಲ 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 ನಿಕ್ಲೆ ಎಂಕು ಕೊರಡು ನಿಕ್ಲ ಕೈ ತಾಟಿದ ಎಸಲೆ.
ಕುಮಾರ್ ವಿಟ್ಲಲ ನಮ್ಮ ಜೂನಿಯರ್. ಅಂಚನೆ ಅಮೀಶ್ ಬತ್ತಿತ್ತೆ ಕಾಲೇಜಿಗೆ, ಆಯನ ಗೆಸ್ಟ್ ಆದ್ಲೆ ತಿತ್ತೇರು.
ಅನಾಥನಲ್ಲ ನಾನು, ಜನ್ಮ ಜನ್ಮಕ್ಕೂ ನಾ ಭಾಗ್ಯವಂತನು. ನನ್ನ ಕೈಯ ತುತ್ತು ನಿನಗೊಮ್ಮೆ ನೀಡಬೇಕು, ನಿನ್ನ ತಾಯ್ತನ ನನಗೊಮ್ಮೆ ಬೇಕಮ್ಮ. ಮಮತೆ ಎಂಬ ಭಿಕ್ಷೆ ನೀಡಿ ಮಾತೆಯಾದ ಮಗುವೇ ನಿನಗೆ ಆರೀರಾರೋ ಹಾಡುವೆ ನಮ್ಮ ಕಂದಮ್ಮ ಮುತ್ತಮ್ಮ ನನ್ನ ಅಮ್ಮ. ಸೇವಂತಿ ಸೇವಂತಿ.
ಕಾಂಪಿಟೇಷನ್ ಸ್ಟಾರ್ಟ್ ಆದಿತ್ತು. ಫಸ್ಟ್ ರೌಂಡ್ ಪಂಡ ವಿದೌಟ್ ಮ್ಯೂಸಿಕ್ ಇತ್ತು. ಅಂಚ ಅಮೀಶ್ ಎಲ್ಲ ಒಟ್ಟಿಗೆ ಕುಲೊಂದು ಜಸ್ಟ್ ಇಂಚೆನೆ ತೂದು ಎಂಜಾಯ್ ಮಂತೊಂದಿತ್ತ. ದುಂಬುದ ನೆನಪುಲೆನ್ ಪೂರ ರೀಕಾಲ್ ಮಂತೊಂದು ಮೆಗ್ದಿನಕುಲು ಇತ್ತೆರ್. ಕಾಂಪಿಟೇಟರ್ಸ್ ಲ ಎಡ್ಡೆ ಇತ್ತೆರ್, ಎಡ್ಡೆ ಎಡ್ಡೆ ಸಾಂಗ್ಸ್ ಪೂರ, ಸಾಂಗ್ ಸೆಲೆಕ್ಷನ್ ಬಾರಿ ಎಡ್ಡೆ ಇತ್ತುಂಡು ಪೂರೆರ್ನಲ.
ನಾಡಿನ ಜೊತೆ ಬಂದ ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ.
ಪ್ರಶಾಂತ್ ಅಣ್ಣ ಮನಸ್ಸು ಎಸ್ ಜಡ್ಜ್ಮೆಂಟ್ ಒಂಜಿ ರೌಂಡ್ ಮುಗಿಂಡು ಎಂಚ ನನ್ನ ನೆಕ್ಸ್ಟ್ ನೆಕ್ಸ್ಟ್ ರೌಂಡ್ಗು ವನ ಸಾಯಿಬಕ ಕುಲ್ನ ಒಂದು.
ಮುಂದಿನ ರೌಂಡಿಗೆ ಕಾಯ್ತಾ ಇದ್ದೇವೆ.
ಅಂತೂ ಇಂತು ಸೀರೆ ಒಂಜಿ ಬಾರ್ಲೈಕೊಂಡು
ಭೋಜನ ಸ್ವೀಕಾರ ಆಗ್ತಾ ಉಂಟು. ಸೀರಾ ಸೂಪರ್.
ನೇನು ಪಾಡ್ಲಕ್ಕೆ ಇಜ್ಜಿ ಅವ್ಳು ಕಾಪಿ ರೈಟ್ ಆರ್ಮ ಅವಳು ಗುದ್ದ ಒಂದಲ್ಲಿ ಮೇಗ ವಿಡಿಯೋ ಬತ್ತಿ ಕೂಡಲೇ ಚೂರು ನರ್ಗುವೆ ವಿಡಿಯೋ ಎಂತ ಸೆಲೆಬ್ರೇಟ್ ವಿಡಿಯೋ ದಪ್ಪು. ಅಂಚೆ ನಮ್ಮ old students ಹಿಡ್ದು ಕಲ್ಚರಲ್ ಪ್ರೋಗ್ರಾಮ್ ಇತ್ತು ಪಂಡ ಮಿಡ್ಲಿ ಮಿಡ್ಲಿಡ್ ಪಂಡ ಕಾಂಪಿಟೇಷನ್ ಬುಡ್ದು ಮಿಡ್ಲಿ ಮಿಡ್ಲಿ ಡ್ಯಾನ್ಸ್ ಸಿಂಗಿಂಗ್ ಅಂಚ ಪೂರ ಇತ್ತಂಡು. ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಓ ಯಾನ್ ಒರೇ ಮಂಡೆಡ್ ಮಾತ್ರ ಒಟ್ಟಿಗೆ ಮಾತ್ರ ಒಟ್ಟಿಗೆ ಪೂರ. One two three start. ಓ ಕಣ್ಣ ಕಮ್ಮನಿಯ ಮಾತಾಯಿ ಬೊಕ್ಕ ಆರಾಟ ಸಿನಿಮಾದ ಪ್ರಮೋಷನ್ ಇತ್ತುಂಡು. ಅಂಚ ಮಾತೆರ್ಲ ಬದಿತ್ತೇರು ದಡ್ಡ ಪ್ರವೀಣ್ ಆದುಪ್ಪು ನಮ್ಮ ಉತ್ಸವ ಮಂಜೂರು ಬೊಕ್ಕ ಮಾತೆರ್ಲ ಅಕ್ಲ ಟೀಮ್ ದಕುಲು ಬತ್ತಿತ್ತೇರು. ಅಕ್ಲ ಟ್ರೈಲರ್ಲ ಬಿಡುಗಡೆ ಆತುಂಡು. ಯಾನ್ಲ ಮೂವಿ ಇಂಚುಂಡು ಏರ್ ಕಾತೊಂದುಲ್ಲೆ. ಪ್ರೋಗ್ರಾಮ್ ಪೂರ ಮುಗಿತದು ಇಲ್ಲಗ್ ಪಿರ ಪೋವೊಂದುಲ್ಲೆ. ನಿಜವಾದ್ಲ ಮಸ್ತ್ ಖುಷಿ ಆಂಡ್. ದಾಯೆ ಪಂಡಂದಾಂಡ ಒಂಜಿ college ಒಂಜಿ memories ಅವು ರೀಕ್ರಿಯೇಟ್ ಆನಾಗ ಆಯ್ತು ಒಂಜಿ ಖುಷಿಯೇ ಬೇತೆ. ಆಂಡ ವಿಷಯದಾದ ಪಂಡಂದಾಂಡ ಸ್ಟೂಡೆಂಟ್ ಅಕುಲು ಮಾತೆರ್ಲ ಬತ್ತಿಜ್ಜಾಂಡ್. ಎಂಕಲ್ನ old students ಬ್ಯಾಚ್ ಮಸ್ತ್ ಜನ ಇತ್ತೆರ್, ಅಕುಲು ಪೂರ ಬತ್ತಿಜ್ಜಾಂಡ್. ಒಂಜಿ ಎನ್ನ ಜೂನಿಯರ್ಸ್ ನಕುಲು ಒಂಜಿ ಒಂಜಿ ನಾಲೈದು ಜನ ಬತ್ತಿತ್ತೆರ್ ಆತೆ. ಅಂಚಾದ್ ಅಕುಲು ಬೈದುನ ನಲ್ಲ ಖುಷಿ ಆಯ್ತು ನಮ್ಮ old students ಬ್ಯಾಚ್. ಅದು ಮಲ್ಲೆಜ್ಜಿ ಇಂಕ್ ಪಂಡ ಜಾಸ್ತಿ ಪೊರ್ತು ಅಲ್ಪ ಉಂತಲ್ಲ, ನಾನು ಚೂರು ಕಾರ್ಯಕ್ರಮ ಉಂಡು ಅಂಚ ಯಾನ್ ಪಿದಡಿಯೆ.
ನನ್ನ ಇಲ್ಲಗ್ ಪೋದು ಚೂರು ಅಂಚಿಂಚಿ ಪೋಯೆರೆ ಬರೋಂಡು, ಕೆಲವು ಐಟಮ್ ಕನಯೆರೆ ಉಂಡು. ಅಂಚಾತ್ ಐನತ್ ಬೇಗ ಪೋಯಿ ಇಲ್ಲ. ಇದೇ ಬರ್ಬೋದು. ಅಂಚಿ ಕೆಲವು ಐಟಮ್ ಬರಕಂತ ಇಲ್ಲ ಬತ್ತೆ. ಟನ್ ಟಡಾನ್ ಇನಿ ಕಜಿಪು ಕೋರಿ ಸುಕ್ಕ. ಈ ಕಡೆ ಮುಟ್ಟ ಕೋರಿ ಪುಳಿ ಮುಂಚಿತ್ತು ನಡೆಗೆ ತಾರೆ ಬಾಡ ಸುಕ್ಕ ಬಂದೀನಿ. ಈ ಮೆಟ್ಟು ಕೋರಿದ ರೆಸ ಒಂದುಂಡು, ತಾರೆ ಇದು ಪೇರ್ ಬಾರ್ದು. ಅಂಚ
ಅವು ಇನಿ ಒಂಥರ
ಒಂದೆಲ್ಲ ನೀರು ದೋಸೆ ಗೆಡ್ಡೆ.
ಕರೆಕ್ಟ್ ಹಾಕಿದ್ದೀರಿ ಪಂಡ ಚೂರು ಹೆಲ್ತ್ ಕೈ ಕೊಡ್ತೇನೆ.
ಹೆಲ್ತ್ ಚೂರು ಕೈ ಕೊಡ್ತೇನೆ, ಹೆಲ್ತ್ ಕೈ ಕೊಡ್ತೇನೆ ಪಂಡ ಎಂಚದಾಲ ಅಂದತ್ತು ಪಂಡ ಮಂತ್ಲಿ ಪ್ರಾಬ್ಲಮ್ ಅಂಚಾದ್ ಬಿಟ್ಲೆ.
ಅಂಚದ ಮಧ್ಯಾಹ್ನ ಖಾಲಿ ಪುಳಿ ಮುಂಚಿ ಮಾತ್ರ ಮಂತಿದ್ದಿತ್ತೆ, ಬೇರ್ಲೆ ಇಜ್ಜಾಂಡ್. ಸೊ ಕೂಡ ತಾರಾಯಿ ಬೇರೆ ಪುನತ್ಲ ಶಕ್ತಿ ಇಜ್ಜಾಂಡ್. ಅಂಚೆ ಅಂಚೂರು ಪುಳಿ ಮುಂಚಿ ರುಂಡಿನ ಅವಿತ್ತೆ ಚೂರು ಬಂಜಿ ಮೇಲೆ ಐಕಿತ್ತೆ ಒಂಜಿ ಎಂಕ್ ರೆಸ ಇಷ್ಟ, ಅರೆಗ್ ಸುಕ್ಕ ಇಷ್ಟ. ಅಂಡ್ ರಡ್ಡೆಲ್ಲ ಸಪ್ರೇಟ್ ಮಂತದು ಒಂತೆ ರೆಸಕ್ ಪುಳಿ ಮುಂಚಿಗೆ ಒಂತೆ ಸುಕ್ಕಾಗ ತಾರಾಯಿ ಪಾಡ್ನಿ ಪೊತ್ತುದು, ಇಂದೆಗ್ ಒಂತೆ ಕಡೆದು ಪಾಡ್ನಿ.
ಹ್ಮ್
ಅಡೆಗೆ ರಡ್ಡ್ ಜನ
ಎಂಚಲ ಒಂಜಿ ಪಾಡ್ದಾಂಡ್ ತಿನ್ನಾನೆ ಅಂದ್ ಎಲ್ಲ ನೀರು ದೋಸೆಗ್ಲ ಆಪುಂಡು ರಸ ಬರ್ಲಾಯ್ಕಪ್ಪು.
ರಡ್ಡ್ ಜನ
ಅಂಚ ಇತ್ತೆ ಮನಸ್ ಮಂತುದು ರೆಸ್ಟ್ ಮನ್ಪೊಡು.
ದುಂಬು ಮಸ್ತ್ ಪುಳಿ ಮುಂಚಿ ತಿನ್ನೊಂದಿತ್ತೆ ಮೀನ್ದ ಆವಡ್ ಕೋರಿದ.
ಪುಳಿ ಮುಂಚಿ ಪಂಡ ಬಾರಿ ಇಷ್ಟ ಅಲ್ಲಿಗೆ ಒಂಜಿ ಟೈಮ್.
ಬಟ್ ಇತ್ತೆ ಆಪುಜಿ ದಾದನ ಡೆಲಿವರಿ ಆಯಿ ಬೊಕ್ಕ ಅದನ್ನ ಪುಳಿ ಮುಂಚಿ ಬೊಕ ಚಪಾತಿ ಗೋಧಿದ ಐಟಮ್ ಮಾತ ಆಪುಜಿ.
ಪುಳಿ ಮುಂಚಿ
ತಿಂದಿನ ಪೆಟ್ಟಿಗೆ ಸ್ಟಾರ್ಟ್ ಆಪುಂಡು.
ಬಂಜಿ ಮೇನೆ
ಐಕ್ ಒಂಜಿ ಒಮ್ಮ ಸತ್ತು ಅವು ಏಪ ಕಂತಿ ಇರತ್ತ ಐರ್ದೊಕ್ಕ ಜಾಸ್ತಿ ಆಪುಂಡು. ಅವು ಪನ್ಪೆರತ ಮರ್ದ್ ಮಾತ ಇತ್ತಂಡ ಜಾಸ್ತಿ ಅಂಚ ಆಪುಂಡು.
ಐಕ್ಲ ಗೊತ್ತಾಪುಂಡು ಹಾಂ ಯಾನ್ ರೆಡಿ ಇಲ್ಲ ಯಾನ್.
ಅವು ಅರ್ಧ ಮುಕ್ಕಾಲು ವಾಸಿ ಖಾಲಿ ಅದಾಂಡ ಅಂದ್.
ಅಂಚ ತುಕ
ದುಂಬ ಈತ್ ಇಜ್ಜಾಂಡ್ ಇತ್ತು ಸಲ.
ತುಕ ಸರಿ ಆಪು ಮಾತ. ಎಲ್ಲ ನೀರು ದೋಸೆ ತಿಂದಿವಾಗ ಸರಿ ಆಪು ತುಕ.
ನೀರ್ ದೋಸೆ ಬೊಕ್ಕಲ ಬೊಳಂತೆರಿತ್ತತ
ಕೋರಿ ರಸದಲ್ಲಿ ತೇಲ್ತಾ ಇದೆ.
ಜಾಸ್ತಿ ಐತಾರ ಮನ್ಪೆರ್ ಕೋರಿ ಮಾತ. ಯಾನ್ ಇತ್ತೆ ಒಂಜಿ ಪಂಡ ಪೊಸ ಸ್ಟಾರ್ಟ್ ಮಂದೆ ಶನಿವಾರನೇ ಮಂತಿಪ್ಪುನು. ಅವು ಐತಾರಗ್ಲ ಶೋಕುಲ ಆಪುಂಡು. ಬೊಕ ಐತಾರ ಒಂಚೂರು ಸಂಡೆ ತಾ ಸಂಡೆ ಫೀಲ್ ಎಡ್ಡೆ ಆಪುಂಡು.
ಎಂಕ್ಲ ಶೋಕ ಮಣ್ಣ ಐತಾರ ಗಣ ವಾನಿ ಒಂದೇ ದಿನಕ್ಕೆ ಆಪುಂಡು. ಶನಿವಾರ ಅಂಡ ಶನಿವಾರ ಲಾಪುಂಡು, ಐತಾರ ಲಾಪುಂಡು, ಬೊಕ ಒರಿಂಡ ಸೋಮವಾರ ಲಾಪುಂಡು. ಕೋರ್ದ ಗಜ್ಜಿ ಪೂರ ಮನದಾನಿ ಐತ ಮನದಾನಿ ಪೂರ ಅವು ಸೀಂಟುದು ತಿನ್ಪುನ ಒಂಜಿ ರುಚಿ ಒಂಜಿ ಕೋರಿ ಪ್ರಿಯರಿಗೆ ಗೊತ್ತು.
ಸಂಡೆ ಫೀಲ್ ಬೊಕ ಸಂಡೆ ಒಂಚೂರು ಇನಿ ಒಂಚೂರು ರೆಸ್ಟ್ ಅಪಗ ಒಂಚೂರು ಸಂಡೆ ಫೀಲ್.
ಪಾಪ ಕೆಲವು ಭಟ್ರನಕುಲು ನಮ್ಮ ಸಬ್ಸ್ಕ್ರೈಬರ್ಸ್ ಉಲ್ಲೆರ್, ದಯಮಂತದ ಬೇಜಾರು ಮನ್ಪೊಚಿ, ಒಂಚೂರು ನಾನ್ ವೆಜ್ ಪ್ರಿಯರ್ ಅಂಚಾದ್.
ಸಂಡೇ ಮಂಡೇ ಕೋರಿ ಡೇ. ಪೂರ ವನಸ್ ಪೂರ ಆದ್ ಪಿದೆ ಅಂಚಿಂಚಿದ ಪೂರ ಬೇಲೆ ಪೂರ ಆದ್ ಏತ್ ಬಚ್ಚಿದ ಬತ್ತನಲ್ಲ, ಈ ಒಂಜಿ ಟೈಮ್ದ ಒಂಜಿ ಖುಷಿಯೇ ಬೇತೆ, ಪೂರ ರಿಲ್ಯಾಕ್ಸ್ ಆಪುಂಡು. ಹೆಚ್ಚಿನಕ್ಲೆಗ್ ಅಂಚೆನೆ ಆದುಪ್ಪು. ದಾಯೆ ಪಂಡ ಬಾಬಾದೊಟ್ಟಿಗೆ ಟೈಮ್ ಸ್ಪೆಂಡ್ ಮನ್ಪುನ ಐತ ಒಂಜಿ ಖುಷಿ ಬೇತೆ. ಪೊಣ್ಣು ಬಾಬಾ ನಮ್ಮ ಶುಂಗ್ಲಿ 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 ಶುಂಗ್ಲಿ.
ಅಲ್ಲೊಂಜಿ ಕೋರಿ ನಿದ್ರೆ ಅಂಡ್.
ಕೋರಿ ನಿದ್ರೆ ಅಂಡ್ ಬಾಬಾದ. ಏರ್ ಮಗೆ, ಏರ್ ಮಗೆ? ನಮಸ್ತೆ ಅನ್ಪ್ಲೆ. ರಾಮ್ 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 ರಾಮ್. ಈ ವ್ಲಾಗ್ನು ಇಡಗ್ ಮುಗಿತೊಂದುಲ್ಲ. ನನ್ನ ನೆಕ್ಸ್ಟ್ ವ್ಲಾಗ್ ದೊಟ್ಟಿಗೆ ನಿಕ್ಲೆಗ್ ತಿಕ್ಕಗ. ಅಡೆ ಮುಟ್ಟ ದಯಮಂತದ ಮಾತೆಲ್ಲ ನಮ್ಮ ಚಾನೆಲ್ ಐನಾತ್ ಶೇರ್ ಮನ್ಪ್ಲೆ. ಏರ್ ಮಾತ ಸಬ್ಸ್ಕ್ರೈಬ್ ಬಂದು ಜರನಲ್ಲ, ದಯಮಂತದ ಸಬ್ಸ್ಕ್ರೈಬ್ ಮನ್ಪ್ಲೆ.